ನೋಡು ಶ್ರೀವಾರಿ ಮೆಟ್ಲು ಹೆಂಗೆ ಖಾಲಿ ಆಗಿಬಿಟ್ಟಿದೆ. ಮುಂಚೆ ಹೆಂಗಿತ್ತು, ಏನು ಗುರು ಜನನೇ ಇಲ್ಲ ಶ್ರೀವಾರಿ ಮೆಟ್ಲಲ್ಲಿ. ಹೆಂಗಿದ್ದಿತ್ತು ತಿರುಪತಿ ಹೆಂಗೆ ಮಾಡಿಕ್ಬಿಟ್ಟವ್ರೆ ಇವಾಗ. ನೀವು ಬೇಜಾರು ಮಾಡ್ಕೊತೀರೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಬೇಜಾರಾಗ್ತಿದೆ. ಪ್ರತಿ ವರ್ಷ ನಡ್ಕೊಂಡೋದಾಗ ಏನು ಜನ, ಏನಿದು ಜಾತ್ರೆ ಅಲ್ಲಿ ಜನ ಇದ್ದಂಗೆ ಹಬ್ಬ ವಾತಾವರಣ ಇತ್ತು. ಇಲ್ಲಿ ಕರ್ಪೂರಗಳು ಅನ್ಸೋರು ಇಲ್ಲ, ಕುಂಕುಮ ಹಾಕೋರು ಇಲ್ಲ, ಯಾರೂ ಇಲ್ಲ. 500 ಮೆಟ್ಲು ಹತ್ತಿದ್ದೀನಿ, 500 ಜನನೂ ನೋಡಿಲ್ವಲ್ಲ ನಾನು. ಏನಾಗ್ತಾಯಿದೆ? ಹಾಂ, ಯಾಕೆ ಹಿಂಗೆ ಮಾಡ್ತವ್ರೆ? ಹಾಂ, ಇನ್ನೊಂದೇನಂದರೆ ಇಲ್ಲಿ ಮಾಡ್ತಿದ್ರಲ್ಲ ಕಡಲೆಪುರಿ, ಕೂಲ್ ಡ್ರಿಂಕ್ಸು, ಮಜ್ಜಿಗೆ, ಯಾರೂ ಇಲ್ಲ, ಎಲ್ಲರನ್ನೂ ಖಾಲಿ ಮಾಡಿ ಕಳಿಸ್ಬಿಟ್ಟವ್ರೆ. ಏನಾಗ್ತಾಯಿದೆ ನೋಡಿ, ಶೀಟ್ ಬೇರೆ ತೂತಾಗೋಗ್ಬಿಟ್ಟಿದೆ ಇಲ್ಲಿ. ನೋಡು ಶ್ರೀವಾರಿ ಮೆಟ್ಲು ಹೆಂಗೆ ಖಾಲಿ ಆಗಿಬಿಟ್ಟಿದೆ. ಮುಂಚೆ ಹೆಂಗಿತ್ತು, ಏನು ಗುರು ಜನನೇ ಇಲ್ಲ ಶ್ರೀವಾರಿ ಮೆಟ್ಲಲ್ಲಿ. ಹೆಂಗಿದ್ದಿತ್ತು ತಿರುಪತಿ ಹೆಂಗೆ ಮಾಡಿಕ್ಬಿಟ್ಟವ್ರೆ ಇವಾಗ ನೋಡಿ. ನೋಡಿ ಇಲ್ಲಿ ಹೆಂಗಿರ್ತಾ ಇತ್ತು ಕಾಯಿಗಳು, ಅದ್ರ ನೋಡಿ.
ಸುಬ್ರಹ್ಮಣ್ಯ
ನೋಡಿ ಇದೆಲ್ಲ ಹಾಗೆ ಇದು. ಬಾ ಸ್ವಾಮಿ, ದೂರ ನಿಂತ್ಕೋ, ದೂರ ನಿಂತ್ಕೋ, ದೂರ ಬಾ.
ಇವು ಮಕ್ಕಳ್ರೆಲ್ಲ.
ಇಲ್ಲ ನಿನಗೆ. ಹ್ಞೂ ಬಾ.
ಪಂಚಾಯತ್ ಶಿವ ಕುಂಕುಮ
ನೋಡಿ ಮಾಮೂಲಿ ಶ್ರೀವಾರಿ ಮೆಟ್ಲು ಹತ್ತೋದೆ, ಜನನೇ ಇಲ್ಲ. ಹೆಂಗಿದ್ದಿದ್ದ ಜಾಗ ಸಾಮಾನ್ದಲ್ಲಿ ಹೆಂಗಾಗೋಗ್ಬಿಟ್ಟಿದೆ, ಎಲ್ಲಾರನ್ನೂ ಇದಾಗ್ಬಿಟ್ಟು ಮಾಡಿಬಿಟ್ಟವ್ರೆ ಎಲ್ಲ.
ಸಾಕು ತೆಗ್ದ್ಬಿಡಿ ಇವಾಗ ತೆಗ್ದ್ಬಿಟ್ಟು ಅದ್ಮೇಲೆ ಇರಿಸಿ ತೆಗ್ದು ಬಿಸಾಕಿ ಡಸ್ಟ್ಬಿನಲ್ಲಿ ಹಾಕಿ.
ಕೊಡೋ ಅವ್ರಿಗೆ ಇದೆಲ್ಲ ತಿಂದರೆ ನೀರು ಅಲ್ಲಿ ಕೊಳನ ಕುಡಿಬೇಕು.
ಇಲ್ಲ ಇಲ್ಲ ಉಂಟು
ಹ್ಞೂ ಊಟನೂ ಇಲ್ಲ. ಬನ್ನಿ, ಬರ್ತೀನಿ ನಾನು. ಫೋನ್ ಮಾಡಿ.
ಮಾಡಿದ್ದಾರೆ.
ಗೋವಿಂದ. ನೋಡಿ ಹೆಂಗಿದೆ ಶ್ರೀವಾರಿ ಮೆಟ್ಲು, ಹೆಂಗಿತ್ತು ಹೆಂಗಿದೆ ನೋಡಿ. ಅಪ್ಪ ನೀವು ಬೇಜಾರು ಮಾಡ್ಕೊತೀರೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಬೇಜಾರಾಗ್ತಿದೆ. ಪ್ರತಿ ವರ್ಷ ನಡ್ಕೊಂಡೋದಾಗ ಏನು ಜನ, ಏನಿದು ಜಾತ್ರೆ ಎಲ್ಲಿ ಜನ ಇದ್ದಂಗೆ ಹಬ್ಬ ವಾತಾವರಣ ಇತ್ತು ಇಲ್ಲಿ. ಇವಾಗ ಕರ್ಪೂರಗಳು ಅಂಟಿಸೋರು ಇಲ್ಲ, ಕುಂಕುಮ ಹಾಕೋರು ಇಲ್ಲ, ಯಾರೂ ಇಲ್ಲ. ಯಾಕೆ ಹಿಂಗಾಗ್ಬಿಟ್ಟವ್ರೆ ನಮ್ಮ ಜನ? ತುಂಬ ಬೇಜಾರಾಗ್ತಾಯಿದೆ. ಎಲ್ಲ ದೇವನಿಗೆ ಗೊತ್ತು, ದೇವ ಬಲ್ಲ. ನೀವು ಹೋಗೋಣ ಗೋವಿಂದ. ನೋಡುಗರು, 500 ಮೆಟ್ಲೆತ್ತಿದ್ದೀವಿ, ಆದರೆ ಇಲ್ಲಿ ಗಂಟ 500 ಜನ ನೋಡಿಲ್ಲ. ಹಾಂ, ಎಲ್ಲ ಖಾಲಿ ಖಾಲಿ. ಒಂದು 50 ಜನ ನೋಡಿದರೆ ಹೆಚ್ಚು, ಅದು ಡೌಟೆ 50 ಜನ ದಾಟಿದ್ದೀನ ಇಲ್ಲ ಅಂತ. ಮುಂಚೆಲ್ಲ 2000 3000 ಜನಗಳು ಹೋಗೋರು, ಇವಾಗ 500 ಮೆಟ್ಲತ್ತಿದ್ದೀನಿ, 500 ಜನನೂ ನೋಡಿಲ್ವಲ್ಲ ನಾನು. ಏನಾಗ್ತಾಯಿದೆ? ಹಾಂ, ಯಾಕೆ ಹಿಂಗೆ ಮಾಡ್ತವ್ರೆ? ಯಾಕೆಲ್ಲರೂ ಸುಮ್ಮನೆ ಇದ್ದೀರಾ? ಹಾಂ, ನಮ್ಮ ದೇವಸ್ಥಾನ, ನಮ್ಮ ತಿರುಪತಿ, ನಮ್ಮ ತಿರುಪತಿಗೆ ವೀಕೆಂಡು ವೀಕ್ ಡೇಸಲ್ಲಿ ಏನಾದರೂ ವ್ಯತ್ಯಾಸ ಇರುತ್ತೆ. ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ವ್ಯತ್ಯಾಸ ಇರುತ್ತೆ. ರಾತ್ರಿ ಆದ್ರೂ ಅಷ್ಟೇ ಜನ, ಬೆಳಗ್ಗೆ ಆದರೂ ಅಷ್ಟೇ ಜನ, ಭಾನುವಾರ ಆದರೂ ಅಷ್ಟೇ ಜನ, ಸೋಮವಾರ ಆದರೂ ಅಷ್ಟೇ ಜನ ಇರೋದು. ಇವಾಗೇನು ಗುರು? ಹಾಂ, ಇನ್ನೊಂದೇನೆಂದರೆ ಇಲ್ಲಿ ಮಾಡ್ತಿದ್ರಲ್ಲ ಕಡಲೆಪುರಿ, ಕೋಲ್ಡ್ ಡ್ರಿಂಕ್ಸು, ಮಜ್ಜಿಗೆ, ಯಾರೂ ಇಲ್ಲ, ಎಲ್ಲರನ್ನೂ ಖಾಲಿ ಮಾಡಿ ಕಳಿಸ್ಬಿಟ್ಟವ್ರೆ. ಏನಾಗ್ತಾಯಿದೆ ನೋಡಿ, ಶೀಟ್ ಬೇರೆ ತೂತಾಗೋಗ್ಬಿಟ್ಟಿದೆ. ಏನಾಗೋರು, ಆ ದೇವರೇ ಕಾಪಾಡಬೇಕು ಈ ಬೆಟ್ಟನ, ಇಲ್ಲಿರೋ ಜನರನ್ನ, ಅವ್ರಿಗೆ ಕೈ ಎತ್ತಿ ಮುಗಿಯೋ ಭಕ್ತಾದಿಗಳನ್ನ. ನೋಡಿಲ್ಲಿ ಯಾರೂ ಇಲ್ಲ. ನೀವೇನಾದರೂ ಟಿಕೆಟು ಬಸ್ ಸ್ಟ್ಯಾಂಡ್ ಹತ್ರ ಇಸ್ಕೊಂಡಿದ್ರೆ ಇಲ್ಲಿ ಬಂದು ಸ್ಕ್ಯಾನ್ ಮಾಡಿಸ್ತಾಯಿದ್ರಿ, ಬಟ್ ಕೆಳಗಡೆ ಕೊಟ್ಟಿಲ್ಲಲ್ಲ.
ಮೇಲ್ಗಡೆ ಎಲ್ಲಿ ಕೇಳಿ, ಮೇಲ್ಗಡೆ ಎಲ್ಲಿ ಕೊಡ್ತೀರಿ ಕೇಳಿ.
ಕರೆಕ್ಟಾಗಿ ಕೇಳಿ.
ಕೌಂಟ್ರಲ್ಲ ನೋಡಿ ಜಾಗ ಹೆಂಗಿದೆ, ಸ್ಪಾಟು ಮಸ್ತಾಗಿದೆಯಲ್ಲ, ಬೆವರು ಸುರಿತಾ ಇದೆ. ಅಷ್ಟೇ ಖಾಲಿ ಫೋನ್ ಬರುತ್ತಲ್ಲ, ಏನು ಕಾಣಿಸಲ್ಲ ವೀಡಿಯೋನ. ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಗಾಳಿ ಮಸ್ತಾಗಿ ಬರ್ತಾ ಇದೆ. ನಾವಿಬ್ಬರು ನೋಡಿ ಹತ್ತುತ್ತಾ ಇದ್ದೀವಿ. ಬ್ಯಾಟ್ರಿ ಕಮ್ಮಿ ಇದೆ. ಜನ ಇವಾಗ ಇವಾಗ ಸ್ವಲ್ಪ ಸ್ಟಾರ್ಟ್ ಆಗ್ತಾವ್ರೆ. ಹತ್ಬಿಟ್ಟು ಆ ರೇಂಜ್ಗೆ ಇನ್ನೂ ಟಚ್ ಆಗಿಲ್ಲ. ಅಲ್ಲಿ ಮಾತ್ರ ಒಬ್ಬ ಮಜ್ಜಿಗೆ ಲೆಮನ್ ಜ್ಯೂಸ್ ಮಾಡ್ತಾ ಇದ್ರು, ಇನ್ನೆಲ್ಲೂ ಇಲ್ಲ. ಏನೋ ಮಳೆ ಸ್ಟಾರ್ಟ್ ಆಗೋಯ್ತು ಇವತ್ತು. ಇಷ್ಟು ವರ್ಷದಲ್ಲಿ ನಾನು ಬೆಟ್ಟ ಹತ್ತುವಾಗ ಮಳೆ ಬಂದಿದ್ದು ಇದೇ ಮೊದಲನೇ ಸಾರಿ ಅನ್ಕೊತೀನಿ. ಅಲ್ಪೇರಿ ಮೆಟ್ಲತ್ತುವಾಗ ಬಂದಿದೆ, ಆದರೆ ಶ್ರೀವಾರಿ ಮೆಟ್ಲತ್ತುವಾಗ ಇದೇ ಮೊದಲನೇ ಸಾರಿ ಬಂದಿರೋದು. ಮಳೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಆದರೆ ಅಷ್ಟೇ ಡೇಂಜರು ಇದೆ. ಸ್ಲಿಪ್ ಆಗ್ತಾ ಇದೆ ಕಾಲೆಲ್ಲ. ನಾವಿನ್ನ ಹತ್ತುತ್ತಾ ಇದ್ದೀವಿ. ಇವನು ಸರಿ ಇಲ್ಲ, ತಳ್ಬಿಡ್ತಾನೆ ನನ್ನ. ನಾನು ವಿಡಿಯೋ ಆಫ್ ಮಾಡಿಬಿಟ್ಟು ಹತ್ತುತ್ತೀನಿ. ನೋಡಿ ಫಾಗ್ ಫಾರ್ಮ್ ಆಗಿದೆ ಬೆಟ್ಟದ ಮೇಲೆ, ಕ್ಲೌಡ್ಸ್ ಥರ ಕಾಣಿಸುತ್ತೆ ನಿಮಗೆ, ಬಟ್ ಅದು ಫಾಗ್. ಅದು ಒರ್ಜಿನಲಾಗೆ ನೋಡಿದ್ರೇ ಗೊತ್ತಾಗೋದು ನಮ್ಮ ಐಸಲ್ಲಿ. ಈ ಕ್ಯಾಮ್ರಾ ಎಲ್ಲ ಜಸ್ಟಿಫಿಕೇಷನ್ ಮಾಡಲ್ಲ ಆ ವ್ಯೂಗೆ.
ಚೂರು ಮೇಲೆ ಬಂದವರ.
ಝೂಮ್ ಮಾಡ್ತೀನಿ, ನಾರ್ಮಲ್ ಇದೆಯಾ ನೋಡಿ ಹೆಂಗಿದೆ. ಕಾಟನ್ ಕ್ಯಾಂಡಿ ಇದ್ದಂಗಿಲ್ಲ ಹಿಂಗೆ. ಬೆಟ್ಟ ಮೋಡಕ್ಕೆ ಟಚ್ ಆಗಂಗಿದೆ. ಮಳೆ ಬೀಳ್ತಾ. ಗೋವಿಂದ ಗೋವಿಂದ.
ಗೋವಿಂದ ಅಷ್ಟೇನಾ ಗೋವಿಂದ?
ತಾತಾಗೆ ಎಷ್ಟು ವಯಸ್ಸು ಕೇಳ್ತಿ?
ಅಷ್ಟೇ ಆಗೋಯ್ತು. ಈಗಿನ ಲಾಸ್ಟ್ ಎಜ್ಜಲ್ಲಿ ಬಂದ್ಬಿಟ್ಟಿದೆ. ಎಷ್ಟೇ 20 20 ಥರ ನಡೀತವ್ರೆ. 2350, 2088 ಇದೆ. ಅಷ್ಟೇ ಮುಗೀತು. ಅಷ್ಟೇ. ಇವಾಗ ನಮ್ಮ ನಿಮ್ಮ ಪಾದಯಾತ್ರೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಸೊ ಇನ್ಮೇಲೆ ಮತ್ತೆ ಪಾದಯಾತ್ರೆ ನೀವು ನೋಡಬೇಕಂದ್ರೆ ಬರೋ ವರ್ಷ ಗಂಟ ಕಾಯಬೇಕು. ಬರೋ ವರ್ಷ ನಮ್ಮ ಅಪ್ಪನ ಸಿಗ್ತಾನೋ ಇಲ್ವೋ ಗೊತ್ತಿಲ್ಲ, ದೊಡ್ಡವನಾಗಿ ಹೋಗ್ತಾನೆ ವಯಸ್ಸಿಗೆ ಬಂದ್ಬಿಟ್ಟು. ಆಮೇಲೆಲ್ಲ ಸಿಗೋದೇ ಚಾನ್ಸೇ ಇಲ್ಲ. ಇವಾಗ ಹೋಗಲ್ಲ, ಲಗೇಜ್ ಇಟ್ಕೊಂಡು
ಬಾಯ್.
ಅವ್ರು ನೋಡಿ ಅಂತ ಯಾವುದೋ ಬರ್ರೋಣ ಅಂತ ಬರ ಆಶ್ರಮದಾಗ
ಬರ್ತಡೇದಾ? ಇವಾಗ ನಾವು ರಾತ್ರಿ ಬಂದುಬಿಟ್ರಿ, ರಾತ್ರಿ ಬಂದು ಹಂಗೆ ದರ್ಶನಕ್ಕೆ ಹೋಗ್ಬಿಟ್ರಿ. ಫೋನಲ್ಲಿ ಚಾರ್ಜಿಂಗ್ ಇಲ್ಲ. ನಿನ್ನೆ ಸಾಯಂಕಾಲ ಡೌನ್ ಆಗಿದ್ದು ಶ್ರೀವಾರಿ ಮೆಟ್ಲು ಹತ್ತುವಾಗ. ಆಮೇಲೆ ರೂಮ್ಗೆ ಹೋದ್ರಿ, ರೂಮಲ್ಲಿ ಚಾರ್ಜಿಂಗ್ ಇಕ್ಕೋಕ್ಕೆ ಟೈಮ್ ಇಲ್ಲ. ಹಂಗೆ ಸ್ನಾನ ಮಾಡಿ ಗುಂಡೋಡಿಸ್ಕೊಂಡು ಹಂಗೆ ಅದೆಲ್ಲ ನಾನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ದರ್ಶನ ಇವಾಗ ತಾನೇ ಮುಗಿಸ್ಕೊಂಡು ಬಂತು. ಹೆಂಗಿತ್ತು ನಿನ್ನ ದರ್ಶನ?
ಓ, ನಮ್ದಂತೂ ಸೂಪರಾಗಿತ್ತು. ಯಾಕಂದರೆ ಫಸ್ಟ್ ಟೈಮು ಆರತಿ ಮಾಡುವಾಗ ನಾನು ದರ್ಶನ ಮಾಡಿದ್ದು ದೇವ್ರನ್ನ. ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ಕರೆಕ್ಟಾಗಿ ದರ್ಶನಕ್ಕೆ ಹೋಗಿದ್ರಿ. 6 ಗಂಟೆಗಿಲ್ಲ, 5:20. 5:20, 5:20 ಹತ್ರ ದರ್ಶನಕ್ಕೆ ಹೋಗಿದ್ರಿ. ಕರೆಕ್ಟಾಗಿ ದರ್ಶನ ಮುಗಿಸ್ಕೊಂಡು ರೂಮ್ಗೆ ಹೋದೆ. ರೂಮ್ಗೆ ಹೋಗಿ ಮತ್ತೆ ಇವಾಗ ಫೋನ್ ಚಾರ್ಜಿಂಗ್ ಇಕ್ಕಿದ್ದೀನಿ. ಇವಾಗ ನಾವು ಇಲ್ಲೇ ತಿಂಡಿ ತಿನ್ನೋಕ್ಕೆ ಬಂದಿದ್ದೀವಿ. ತಿಂಡಿ ತಿನ್ನೋದು ಮಾಮೂಲಿ ವೆಂಕಾಂಬ ಅನ್ನಪೂರ್ಣಮಲ್ಲಿ. ಇವಾಗ ನಾನು ಶಿವ ಫೋನ್ ಇಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮಪ್ಪು ನಮ್ಮ ಜೊತೆ ಬರ್ತಾ ಇದ್ದಾರೆ ನೋಡಿ. ನಮ್ಮ ಟಿಪ್ಟೂರು 3 ಜನನೂ ಗುಂಡೋಡ್ಸ್ಕೊಂಡಿದ್ದೀವಿ, ತುಂಬ ಜನ ಗುಂಡೋಡ್ಸ್ಕೊಂಡಿದ್ದೀವಿ. ನಮ್ಮ ಶಿವಣ್ಣ ನೋಡಿ, ನಮ್ಮ ಶಿವಣ್ಣನೂ ಗುಂಡೋಡ್ಸ್ಕೊಂಡವ್ರೆ, ಎಲ್ಲರೂ ಗುಂಡೋಡ್ಸ್ಕೊಂಡವ್ರೆ. ತುಂಬ ಜನ ನೆನ್ನೆನೆ ಎಲ್ಲ ಮಿಸ್ ಆಗೋದ್ರು, ಆದರೂ ಪರವಾಗಿಲ್ಲ, ಅವರೆಲ್ಲ ಬಿಟ್ಬಿಟ್ಟವ್ರೆ. ನಾವಿನ್ನೂ ಬಿಟ್ಟಿಲ್ಲ. ಇವಾಗ ಟಿಫನ್ ಮಾಡಿಕೊಂಡು ತಿರುಪತಿ ಬಿಡ್ತೀನಿ. ಅದ್ಯಾವುದಕ್ಕೂ ನೋಡ್ಕೊಳ್ಳಿ ತಿರುಪತಿ ಅಂತ ವಿಡಿಯೋ ತೆಗಿತಾ ಇದ್ದೀನಿ. ಇವಾಗೇನಿಲ್ಲ, ಅಲ್ಲಿ ಹೋಗ್ಬಿಟ್ಟು ಟಿಫನ್ ತಿನ್ನೋದಷ್ಟೇ. ವರ್ಷ ವರ್ಷ ನೋಡಿಸ್ತಾ ಇರ್ತೀನಲ್ಲ. ಸೊ ಪಾದಯಾತ್ರೆ ಅಂತೂ ಸಕ್ಸಸ್ಫುಲ್ಲಿ ಕಂಪ್ಲೀಟೆಡ್. ತುಂಬ ಒಳ್ಳೆ ದರ್ಶನ ಆಯಿತು. ನಾವು ಹೋಗಿದ್ದು ಫ್ರೀ ದರ್ಶನಕ್ಕೆ, ಯಾವುದೇ ಬೆಟ್ಟದ ಹತ್ರ ಟೋಕನ್ ಇದ್ದಿಲ್ಲ. ನಾವು ಆಗಿದ್ದು ಕರೆಕ್ಟಾಗಿ ಶುಕ್ರವಾರ 11 ಗಂಟೆಗೆ ಹೋದ್ರಿ ರಾತ್ರಿ. ಶನಿವಾರ 5 ಗಂಟೆಗೆಲ್ಲ ದರ್ಶನ ಆಗೋಯ್ತು. 6 ಗಂಟೆಗೆ ಅಲ್ಲಿ ಪ್ರಸಾದ ಇಸ್ಕೊಂಡು ಲಾಡು ತಿನ್ಕೊಂಡು 7 ಗಂಟೆಗೆ ರೂಮಲ್ಲಿದ್ರಿ. ಇವಾಗ 8 ಗಂಟೆ ಆಗೋಗಿದೆ, 8:30 ಆಗೋಗಿದೆ. ತಿಂಡಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಏನಪ್ಪ ಅಷ್ಟೇನಾ?
ಅಷ್ಟೇ, ಇನ್ನೇನು.
ಇನ್ನೇನಿಲ್ಲ, ಲಾಡು ತಗೊಳ್ಳೋದು ತಿನ್ನೋದು. ಓಕೆ, ನಮ್ಮ ಶಿವಣ್ಣ ಬೈತವ್ರೆ, ಏನು ಮಾಡೋಕ್ಕಾಗಲ್ಲ, ಅವರೇ ಎಲ್ಲ ಓನರು ಫೋನ್ಗೆ, ಅವ್ರು ಹೇಳ್ದಂಗೆ ಕೇಳಬೇಕು. ಬ್ಯಾಟ್ರಿ ಡೌನ್ ಇದೆ ಅದರಲ್ಲೂ, ಆಮೇಲೆ ನಾನು ಫೋನಲ್ಲಿ ತೆಗಿತೀನಿ. ನೋಡು ಗುರು, ಇವಾಗ ನಾನು ಆಲ್ರೆಡಿ ರೂಮಿಗೆ ಬಂದಿದ್ದೆಲ್ಲ ಖಾಲಿ ಮಾಡಿಕೊಂಡು ಬ್ಯಾಗಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಬ್ಯಾಗ್ ಗಾಡೀಲಿದೆ, ಆ ಗಾಡಿ ಬೆಂಗಳೂರಿಗೆ ಬರುತ್ತೆ ನಿಧಾನಕ್ಕೆ, ಅಲ್ಲೇ ಎತ್ಕೊತೀನಿ. ಈ ಸತಿ ಎಲ್ಲ ರೂಮ್ ಮಾಡಿರೋದು, ಬೇರೆ ಕಡೆನೂ ಮಾಡಿದ್ದೀವಿ, ಇಲ್ಲೊಂದು ರೂಮಲ್ಲಿ ಇದ್ರಿನ. ನೋಡಿ, ನಮ್ಮ ರೆಗ್ಯುಲರ್ ಟೀ ಅಂಗಡಿ ಅಡ್ಡ ತಿರುಪತಿನಲ್ಲಿ. ನಿನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಇಲ್ಲೇ ಇದ್ವಿ ಇಷ್ಟೊತ್ತೆಲ್ಲ.
ಯಾಕಂದರೆ ಫೋನಲ್ಲಿ ಬ್ಯಾಟ್ರಿ ಇಲ್ಲ, ಬಾಡಿಯಲ್ಲಿ ಎನರ್ಜಿ ಇಲ್ಲ, ಮಾತಲ್ಲಿ ಜೋಶ್ ಇಲ್ಲ, ಇವಾಗಲೂ ಇಲ್ಲ, ಅದಕ್ಕೆ ಮಾಡಿಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ. ಶಿವಣ್ಣ ಹೋಗ್ತಾ ಇದ್ದೀವಿ. ನಾನು ಶಿವಣ್ಣ ಒಂದು ಜೊತೇಲಿ ಹೋಗೋಣ ಅಂತ ಇದ್ದೀವಿ. ಹೋಗ್ತಾ ಇದ್ದೀವಿ. ಅವರೆಲ್ಲ ರೂಮಿಗೆ ಕಾಯ್ತಾ ಇದ್ದಾರೆ. ರೂಮ್ದೊಂದು ತಲೆನೋವು ಆಗ್ಬಿಟ್ಟಿತ್ತು, ಏನು ಮಾಡೋದು, ಅಷ್ಟು ಜನ ಬಂದ್ಬಿಟ್ಟು ಆಮೇಲೆ ಅದು ತಲೆ ಮಾಡೋದೇ ತಲೆ ಕೆಟ್ಟೋಗಾಯ್ತು. ಅದಕ್ಕೆ ಏನು ಮಾಡೋಕ್ಕೋಗಿಲ್ಲ. ಇವಾಗ ತಿರುಪತಿನಲ್ಲೇ ಇದ್ದೀನಿ, ಹೋಗಬೇಕು. ತಿರುಮಲನಲ್ಲೇ ಇದ್ದೀನಿ ಇನ್ನು. ತಿರುಮಲ ಬಿಟ್ಬಿಟ್ಟು ತಿರುಪತಿಗೆ ಹೋಗ್ತೀನಿ ಸ್ವಲ್ಪ ಹೊತ್ತಿಗೆ. ಪಾದಯಾತ್ರೆ ಅಂತೂ ಚೆನ್ನಾಗಾಯ್ತು ಈ ವರ್ಷ. ದರ್ಶನ ಮಾತ್ರ ಸೂಪರ್ ದರ್ಶನ ನಂದು. ನೋಡಿ, ಅಷ್ಟೇ ಮುಗೀತು. ಕೆಳಗಡೆ ಬಂದ್ಬಿಟ್ಟು ನಾನು ಶಿವಣ್ಣ ಮಾತ್ರ ಬಸ್ ಬುಕ್ ಮಾಡ್ಕೊಂಡು ಜೊತೇಲಿ ಹೋಗ್ತಾ ಇದ್ದೀವಿ ಅಷ್ಟೇ. ಫ್ರಂಟ್ ಸೀಟ್ ಬುಕ್ ಮಾಡಿದ್ದೀನಿ.
ಇಲ್ಲ, ಐಟೆ ಗೇಟ್ ಬೆಸ್ಟ್ ಅಲ್ಲ. ಬೇಡ ಗುರು, ಹೇಳೋದು ಕೇಳು ಗುರು, ಬೇಡ, ಇನ್ನೊಂದು 2 ದಿನ ಹೇಳೋದು ಕೇಳು.